ಎಲ್ಲರಿಗೂ ನಮಸ್ಕಾರ. ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನರ್ಸರಿಯಿಂದ ತಂದಂಥ ಗುಲಾಬಿ ಗಿಡವನ್ನು ಯಾವ ರೀತಿ ನಾನು repot ಮಾಡ್ತೀನಿ ಅಂತ ಹೇಳ್ತೀನಿ. ಈವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಗುಲಾಬಿ ಹೂಗಳು ನಮ್ಮ ಮನೆಯಲ್ಲಿ ನಾನು ಕಟಿಂಗಿಂದ ಗ್ರೋ ಮಾಡಿದಂಥ ಗುಲಾಬಿ ಗಿಡಗಳು. ಇದು ತುಂಬ ನೆಲದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ನಾನು ಅದನ್ನೆಲ್ಲ ನಾನು ನೆಲದಲ್ಲೇ ಹಾಕ್ಕೊಂಡಿದ್ದೀನಿ. ಆದರೆ ಈ ನರ್ಸರಿಯಿಂದ ತಂದಂಥ ಗಿಡ ಮಾತ್ರ ನಾನು ಈಗ ಪಾಟಿಗೆ ಹಾಕ್ತಾ ಇದ್ದೀನಿ. ಅದನ್ನು ನೆಲದಲ್ಲಿ ನೆಡ್ಬೋದು, ಆದರೆ ನೆಲದಲ್ಲಿ ನೆಟ್ಟಾಗ ಮಳೆಗಾಲದಲ್ಲಿ ಮಳೆ ನೀರು ಹೆಚ್ಚಾದರೆ ಕೆಲವು ಗುಲಾಬಿ ಗಿಡಗಳು ಸಾಯೋ ಸಾಧ್ಯತೆ ಇರುತ್ತೆ, ನೀರು ಹೆಚ್ಚಾಗಿ. ಅದಕ್ಕೆ ನಾನು ಪಾಟಲ್ಲಿ ಹಾಕ್ತಾ ಇದ್ದೀನಿ. ಮತ್ತು ಈ ಗುಲಾಬಿ ಹೂಗಳು ನೋಡಲಿಕ್ಕೆ ಸೌಂದರ್ಯ ಅಲ್ಲದೆ ಇದು ನಮ್ಮ ಆಹಾರದಲ್ಲೂ ತುಂಬ ಒಳ್ಳೆಯ ಬೆನಿಫಿಟನ್ನು ಹೊಂದಿದೆ. ಇದು ಅಂದರೆ ಒಳ್ಳೆಯ ನ್ಯೂಟ್ರಿಷನ್ ಇದೆ, ಇದರಲ್ಲಿ ತಂಪಿನ ಗುಣವನ್ನು ಹೊಂದಿದೆ. ಅದಕ್ಕೆ ಇದನ್ನು ನಾನು ಯಾವ ರೀತಿ ಅಂದರೆ ನಮ್ಮ ಆಹಾರದಲ್ಲಿ ಯಾವ ರೀತಿ ಬಳಸ್ಬೋದು ಅಂತ ನಾನು ಅದನ್ನು ತಂಬುಳಿ ಮಾಡೋದನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಅದು ಸೂಪ್ ಥರನೂ ಕುಡಿಬೋದು. ನೀವು ಯಾರೆಲ್ಲ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ನೀವು ನೋಡಿ. ಮತ್ತು ಗುಲಾಬಿ ಹೂಗಳು ಸುಮ್ಮನೆ ನಾವು ಇಷ್ಟೊಂದು ನಾವು ಚೆನ್ನಾಗಿರೋ ಗುಲಾಬಿ ಹೂವನ್ನು ನಾವು ಇಷ್ಟೊಂದು ಇಷ್ಟಪಟ್ಟು ನಾವು ಬೆಳಿತೀವಿ, ಅದು ನಮಗೆ ಆರೋಗ್ಯದಲ್ಲೂ ಒಂದು ಹೆಲ್ಪ್ಫುಲ್ ಆಗಿರುತ್ತೆ. ಅದಕ್ಕೆ ನಾವು ಒಂದು ಹೂವನ್ನು ಅದನ್ನು ವೇಸ್ಟ್ ಮಾಡಬಾರ್ದು. ಅದು ನಾವು ಇದ್ದಾಗ ನಾವು ಅದನ್ನು ಹಾಗೆ ನಾವು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಾಗ ಮತ್ತೆ ಮತ್ತೆ ಹೂ ಇದ್ದಾಗ ನಾವು ತಂಬುಳಿ ಮಾಡ್ಬೋದು. ಇಲ್ಲಾಂದರೆ ಯಾವುದೇ ಸೊಪ್ಪಿನ ಜೊತೆಗೆ ಅದನ್ನು ಮಿಕ್ಸ್ ಮಾಡಿನೂ ತಂಬುಳಿ ಮಾಡ್ಬೋದು. ಆ ರೀತಿ ಎಲ್ಲ ಮಾಡಬೇಕು. ಮತ್ತು ಇದು ನಾನು ನರ್ಸರಿಯಿಂದ ತಂದಂಥ ಗುಲಾಬಿ ಗಿಡ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮೆದು ಮಾಡಿಟ್ಕೋಬೇಕು ಮಣ್ಣನ್ನು, ಅಂದರೆ ನಮಗೆ ತೆಗಿಲಿಕ್ಕೆ ಈಸಿ ಆಗುತ್ತೆ. ಇದರಲ್ಲಿ ನಾನು ಮಣ್ಣು ತಗೊಂಡಿದ್ದೀನಿ. ಮಣ್ಣು, ಆಮೇಲೆ ಗೊಬ್ಬರ, ಆಮೇಲೆ ಕೈ ಬೇವಿನ ಹಿಂಡಿ ಸ್ವಲ್ಪ ಒಂದು 50 ಗ್ರಾಮು, ಆಮೇಲೆ ಒಂದು 50 ಗ್ರಾಮು ಕೋಳಿ ಗೊಬ್ಬರ. ಮಣ್ಣಿನ ಅರ್ಧದಷ್ಟು ನಾನು ಗೊಬ್ಬರವನ್ನು ತಗೊಂಡಿದ್ದೀನಿ. ಇವೆಲ್ಲವನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ಚೆನ್ನಾಗಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ನಾನು ಇಲ್ಲಿ ಪಾಟ್ ತಗೊಂಡಿದ್ದೀನಿ. ಪಾಟು ಇದು ಮಣ್ಣಿನ ಪಾಟು, ಒಂದು 25 ವರ್ಷದ ಹಳೆಯದಾದ ಪಾಟು ಇದು. ಇದಕ್ಕೆ ನಾನು ಪೇಂಟ್ ಮಾಡ್ತೀನಿ. ಅಂದರೆ ಯಾಕೆ ಅಂದರೆ ಅದು ಹೂವಿನ ಗಿಡಗಳು ಎಷ್ಟು ಚೆನ್ನಾಗಿ ನಮಗೆ ಇರಬೇಕು, ಎಷ್ಟು ಹೂ ಬಿಡಬೇಕು ಇರುತ್ತೋ ಅಷ್ಟೇ ಪಾಟು ಅಷ್ಟೇ ಚೆನ್ನಾಗಿದ್ದರೆ ನಮಗೆ ಮತ್ತಷ್ಟು ಖುಷಿಯನ್ನು ಕೊಡುತ್ತೆ. ಇದು ಡ್ರೈನೇಜ್ ಹೋಲಿಗೆ ನಾನು ಇಲ್ಲಿ ಕೋಕೋಪೀಟನ್ನು ಹಾಕ್ತಾ ಇದ್ದೀನಿ. ಆಮೇಲೆ ತರಕಾರಿ ಸಪ್ಪೆಯನ್ನು ಹಾಕ್ತಾ ಇದ್ದೀನಿ. ಅಂದರೆ ಅದು ಅಲ್ಲೇ ಕಂಪೋಸ್ಟ್ ಆಗುತ್ತೆ. ಅದಕ್ಕೆ ತರಕಾರಿ ಸಪ್ಪೆಯನ್ನು ನಾನು ಒಂದಿಷ್ಟು ಹಾಕ್ತೀನಿ. ನೀವು ಏನಾದರೂ ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಹಾಗೆ ಮಣ್ಣನ್ನು ಹಾಕ್ಬೋದು. ಅದಕ್ಕೆ ಮತ್ತೆ ನಾನು ಇಲ್ಲಿ ಮಿಕ್ಸ್ ಮಾಡಿದಂಥ ಮಣ್ಣು ಮತ್ತು ಗೊಬ್ಬರದ ಮಿಶ್ರಣವನ್ನು ನಾನು ಹಾಕ್ತೀನಿ. ಪೂರ್ತಿಯಾಗಿ ಫಿಲ್ ಮಾಡಬಾರ್ದು, ಅಂದರೆ ಒಂದು 30% ಅಷ್ಟು ಜಾಗವನ್ನು ಅದೇ ಹಾಗೆ ಇಡಬೇಕು. ನಾವು ಇಲ್ಲಿ ಸ್ವಲ್ಪ ತಳದಲ್ಲಿ ಮಣ್ಣನ್ನು ಹಾಕ್ಕೊಂಡು ಆಮೇಲೆ ನಾವು ಮಣ್ಣು ಹಾಕಿದ ನಂತರ ಆಮೇಲೆ ನಾವು ಗಿಡಗಳನ್ನು ಆ ಗಿಡವನ್ನು ತೆಗಿಬೇಕು. ಈ ರೀತಿಯಾಗಿ ನಾನು ತೆಗಿತೀನಿ. ಅದು ಮೆದುವಾಗಿ ಇದೆ ಈಗ. ತುಂಬ ನೀರು ಹಾಕಬಾರ್ದು, ಮಣ್ಣೆಲ್ಲ ಅಷ್ಟು ಹೊರಟೋಗುತ್ತೆ. ಅದಕ್ಕೆ ನಿಧಾನವಾಗಿ ಸ್ವಲ್ಪ ಮೆದುವಾಗಿ ಈ ರೀತಿಯಾಗಿ ತೆಕ್ಕೋಬೇಕು. ಇಷ್ಟೇ ಮೆದು ಇರಬೇಕು, ತೆಗೆಯುವಷ್ಟೇ ನಮಗೆ ಮಣ್ಣು ಹದ ಇದ್ರೆ ಸಾಕು. ಈ ರೀತಿ ಹಿಂಗೆ ಕೈ ಮಾಡಿ ಈ ಥರದಲ್ಲಿ ತೆಗೆದಾಗ ನಮಗೆ ಈಸಿಯಾಗಿ ಬರುತ್ತೆ. ಮತ್ತು ನಾನೊಂದು 70% ಮಣ್ಣನ್ನು ತೆಗೆದುಬಿಡ್ತೀನಿ ಅದನ್ನು. ಯಾಕೆಂದರೆ ಅಷ್ಟು ಮಣ್ಣು ಇಟ್ಟು ನಮಗೆ ಅದು ಅಲ್ಲಿ ಮಣ್ಣು ಬೇರೆ ಹಾಕಲಿಕ್ಕೆ ಆಗಲ್ಲ. ಒಂದು 70% ಮಣ್ಣು ತೆಗೆದು ಒಂದು 30% ಮಣ್ಣನ್ನು ಹಾಗೆ ಬಿಡ್ತೀನಿ. ಅಷ್ಟು ಮಣ್ಣು ತೆಗಿಬಾರ್ದು. ತೆಗೆದ್ರೆ ಅದು ಬೇರೆ ಮತ್ತೆ ನಾವು ಹಾಕಿದಂಥ ಮಣ್ಣಲ್ಲಿ ಮತ್ತೆ ಬೇರು ಕೊಡೋಕ್ಕೆ ಅದಕ್ಕೆ ತುಂಬ ಟೈಮೇ ಬೇಕಾಗುತ್ತೆ. ಅದಕ್ಕೆ ನಾನು ಮತ್ತೆ ಗಿಡ ಸಾಯೋ ಸಾಧ್ಯತೆಯೂ ಇರುತ್ತೆ. ಅದಕ್ಕೆ ಅವ್ರು ಹಾಕಿದ ಈ ಮಣ್ಣು ಮತ್ತು ಅವ್ರ ಮಣ್ಣಿನ ಅವ್ರು ಹಾಕಿದಂಥ ಮಣ್ಣು ಮತ್ತು ಮರಳಿನ ಮಿಶ್ರಣ ಏನೂ ತೊಂದರೆ ಇಲ್ಲ ಗಿಡಕ್ಕೆ. ಅದು ಇಲ್ಲಿವರೆಗೆ ದೊಡ್ಡಾಗೆ ಬಂದಿದೆ. ಅದಕ್ಕೆ ನಾನು ಮತ್ತೆ ಅದನ್ನೆಲ್ಲ ತೆಗಿಯೋಕೆ ಹೋಗಲ್ಲ, ನನ್ನ ಮತ್ತೆ ಸತ್ತು ಹೋದರೆ ಅಂತ. ಅದಕ್ಕೆ ನಾನು ಹೀಗೆ ನಾನು ಮಾಡ್ತೀನಿ. ಮತ್ತು ಇದನ್ನು ಸ್ವಲ್ಪ ಹೀಗೆ ಪ್ರೆಸ್ ಮಾಡಿ ಆಮೇಲೆ ನಾನು ಪಾಟಿಗೆ ಹಾಕ್ತೀನಿ. ಮತ್ತು ನಾವು ಪಾಟನ್ನು ಮೊದಲು ನಾವು ತೆಗೆದಿಡಬಾರ್ದು ಗಿಡನ, ಆಮೇಲೆ ಪಾಟನ್ನು ರೆಡಿ ಮಾಡಿಕೊಂಡೇ ತೆಗೆದು ಹೀಗೆ ಇಡಬೇಕು. ಇದಕ್ಕೆ ನಾನು ಈಗ ಫಿಲ್ ಮಾಡ್ತೀನಿ. ಮಣ್ಣು ಮತ್ತು ಗೊಬ್ಬರದ ಮಿಶ್ರಣವನ್ನು ನಾನು ಹಾಕ್ತೀನಿ. ಮತ್ತು ಅದು ನಾವು ಇನ್ನು ಮತ್ತೆ 2 ವರ್ಷಕ್ಕೆ 1 ವರ್ಷ ಈ ಹೂವು ಬಿಟ್ಟು ಈಗ ಚೆನ್ನಾಗಿ ಹೂವು ಬಿಟ್ಟಿಲ್ಲ ಅಂದರೆ ಮತ್ತೆ ನಾವು 1.5-2 ವರ್ಷಕ್ಕೆ ಮತ್ತೆ ಮತ್ತೆ repot ಮಾಡಬೇಕು. ಆ ರೀತಿ ಮಾಡಿದಾಗ ಗಿಡಗಳು ಹೂವು ತುಂಬ ಚೆನ್ನಾಗಿ ಹೂವು ಬರುತ್ತೆ. ಮತ್ತು ನಾವು 15 ದಿವಸ ಒಂದು ತಿಂಗಳಿಗೊಮ್ಮೆ ಆದರೂ ಅದಕ್ಕೆ ಏನೇ ಆದರೂ ಲಿಕ್ವಿಡ್ ಗೊಬ್ಬರಗಳನ್ನು ಕೊಡಬೇಕು. ಆಮೇಲೆ ಕೊಟ್ಟಿಗೆ ಗೊಬ್ಬರನು ಕೊಡಬೇಕು. ತುಂಬ ಚೆನ್ನಾಗಾಗತ್ತೆ. ನಾನು ಕೋಳಿ ಗೊಬ್ಬರವನ್ನು ತುಂಬ ಗುಲಾಬಿ ಗಿಡಕ್ಕೆ ಕೋಳಿ ಗೊಬ್ಬರ ತುಂಬ ಚೆನ್ನಾಗಾಗತ್ತೆ. ನಾನು ಕೋಳಿ ಗೊಬ್ಬರನೇ ಹಾಕ್ತೀನಿ. ನಾನು ಒಂದು 30% ಅಷ್ಟು ಮಣ್ಣನ್ನು ಹಾಕದೆ ಹಾಗೆ ಬಿಡ್ತೀನಿ. ಇಷ್ಟು ಮಣ್ಣು ಹಾಕಿದ್ರೆ ಸಾಕಾಗತ್ತೆ. ಇದ್ರ ಮೇಲಿಂದ ಮತ್ತೆ ನಾನು ಮಲ್ಚಿಂಗ್ ಮಾಡ್ತೀನಿ. ಅದೇ ಕೋಕೋಪೀಟನ್ನೇ ಮಲ್ಚಿಂಗ್ ಮಾಡ್ತೀನಿ. ನೀವು ಏನಾದರೂ ಎಲೆ ಅದಕ್ಕೂ ಒಣಗಿದ ಎಲೆ ಅಥವಾ ಹಸಿ ಎಲೆ ಯಾವುದನ್ನಾದರೂ ನೀವು ಮಲ್ಚಿಂಗ್ ಮಾಡ್ಬೋದು. ಮತ್ತು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಆಮೇಲೆ ಇದನ್ನು ಹೀಗೆ ಮಾಡಿದಂಥ repot ಮಾಡಿದ ಕೂಡಲೇ ನಾವು ಬಿಸಿಲಲ್ಲಿ ಮಾತ್ರ ಇಡಬಾರ್ದು, ನಾವು ನೆರಳಲ್ಲಿ ಶೇಡಲ್ಲೇ ಇಡಬೇಕು. ಶೇಡಲ್ಲಿ ಇಟ್ಟು 2 ದಿನಕ್ಕೊಮ್ಮೆ ಆದರೂ ನೀರು ಹಾಕಬೇಕು. ಹಾಕ್ತಾ ಇದ್ದಾಗ ಆಮೇಲೆ ಇದು 15 ಅಥವಾ 20 ದಿನ ನಂತರ ಆಮೇಲೆ ಅದಕ್ಕೆ ಏನಾದರೂ ಲಿಕ್ವಿಡ್ ಗೊಬ್ಬರಗಳನ್ನು ಹಾಕಬೇಕು. ಅಲ್ಲಿವರೆಗೆ ಅದಕ್ಕೆ ಏನೂ ಬೇಕಾಗಲ್ಲ. ಹಾಕದಂಥ ಈಗ ಕಾಂಪೋಸ್ಟ್ ಎಲ್ಲ ಹಾಕ್ತೀವಲ್ಲ ಅದೇ ಸಾಕಾಗುತ್ತೆ. ಮತ್ತು ನಾವು ಈಗ ಈ ರೀತಿಯಾಗಿ ಇದನ್ನೆಲ್ಲ ಬ್ರ್ಯಾಂಚೆಲ್ಲ ಕಟ್ ಮಾಡಿ ತೆಗಿಬೇಕಾಗತ್ತೆ. ಅದು ಹೂವಾಗಿ ಮುಗಿದಂಥ ಬ್ರ್ಯಾಂಚಸ್ ಮತ್ತು ಒಣಗಿದಂಥ ಬ್ರ್ಯಾಂಚಸ್ ಎಲ್ಲ ಇರುತ್ತಲ್ವ, ಇದನ್ನೆಲ್ಲ ಈ ರೀತಿ ಕಟ್ ಮಾಡಿ ತೆಗೆದಾಗ ತುಂಬ ಚೆನ್ನಾಗಿ ಚಿಗುರು ಬಂದು ಚೆನ್ನಾಗಿ ಹೂ ಬಿಡುತ್ತೆ. ನೋಡಿ, ಈ ರೀತಿ ಬ್ರಾಂಚಸ್ ಅನ್ನಷ್ಟು ನಾವು ತೆಗಿಬೇಕು. ಯಾರಿಗೆಲ್ಲ ಈ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.